ನಮಸ್ಕಾರ ಕರ್ನಾಟಕ ಮಂದಿಗೆ. ಇವತ್ತಿನ ಬ್ಲಾಗಲ್ಲಿ ನಮ್ಮ ತಂದೆಯವರು ಕಾಣಿಸ್ಕೊಂತಾರೆ, ನಾನು ಕಾಣಿಸ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಇವತ್ತು ನಮ್ಮ ತಂದೆಯವರು ತೋಟದಲ್ಲಿ ಏನೆಲ್ಲ ಕೆಲಸ ಮಾಡ್ತಾರೆ ಏನು ಪ್ರತಿಯೊಂದು ಕೂಡ ಇವತ್ತಿನ ಬ್ಲಾಗಲ್ಲಿ ನೋಡ್ತಾ ಹೋಗ್ತೀರಾ. ಈ ಒಂದು ಬ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮ್ಮ ಮೇಲಾಣೆ. ಬನ್ನಿ ಬ್ಲಾಗ್ನ ಶುರು ಮಾಡೋಣ. ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್.
ನಮ್ಮ ತಂದೆಯವರು ಬೆಳಗ್ಗೆ ಆರಕ್ಕೆ ಎದ್ದರು. ಆರಕ್ಕೆ ಎದ್ಬಿಟ್ಟು ತೋಟದಲ್ಲೆಲ್ಲ ಸುತ್ತಾಡಿದರು. ಸುತ್ತಾಡಾದ್ಮೇಲೆ ಏನು ಕೆಲಸ ಇದೆ ಅದನ್ನ ನೋಡ್ಕೊಬಂದರು. ಇವಾಗ ಮನೆ ಕಡೆ ಬರ್ತಾ ಇದ್ದಾರೆ. ಏನಾದರೂ ತಿಂಡಿ ಗಿಂಡಿ ತಿಂದು ಮತ್ತೆ ಹೋಗೋಣ ತೋಟಕ್ಕೆ ಅಂತ ಅಂದ್ಕೊಂಡು.
ನಮ್ಮ ತಂದೆಯವರು ತೋಟದೊಳಗೆ ಹೋದರು. ಬನ್ನಿ ಏನಕ್ಕೆ ಹೋದ್ರು ಅಂತ ನೋಡ್ಕೊಂಡು ಬರೋಣ. ಇದೇ ರೋಡಲ್ಲಿ ಹೋದರು. ಪಿಂಕ್ಲರ್ ನೋಡಿದೆ ಇಲ್ಲಿ, ಪಿಂಕ್ಲರೆಲ್ಲ ಹಾಸೋದಕ್ಕೆ ನೀರೆಲ್ಲ ನೋಡಿ ಎಷ್ಟು ಹಸಿಯಾಗಿದೆ ಎಲ್ಲ ತೋಟ, ಪೂರ್ತಿ ತಂಪು ವಾತಾವರಣ ಇಲ್ಲಿ ನೋಡಿ. ಅಲ್ಲಿ ಹೋಗ್ತಾ ಇದಾರೆ ನಮ್ಮ ಪಿತಾಜಿಯವರು. ಇವತ್ತು ಬೆಳಗ್ಗೆ ಹೊಡೋದೇನೆ ಪಿಂಕ್ಲರ್ ಇದೆ.
ಹ್ಞೂ, ಕುಡಿಯಾಕ ನೀರು.
ನಾನು ಬಂದು ನೋಡ್ಕೊಂಡಾಗ ನಿನ್ನೆ ಮೊನ್ನೆ ಪ್ಯಾರ್ಲಣ್ಣ ಒಂದು ಬಾಳೆಗೊನೆ ಅಲ್ಲಿದೆ, ಅದಾಗಲೇ ಇದಕ್ಕೆ ಹೋಗತ್ತೆ, ಅಲ್ಲಿ ಜೋರು ಬತ್ತಲ್ಲ, ಚಿಗುರು ಬಿಟ್ಟತ್ ಮಾವಿನ ಗಿಡ.
ಎಲ್ಲಿ?
ಈ ಸಲ ಬಿಡ್ತಾವಲ್ಲ ಕಾಯಿ, ಎಲ್ಲಿ ಬಿಸಿಲಿಗೆ ಹೋದ್ರು ಕವ. ನೀರು ಎಲ್ಲಿಂದ ಬರುತ್ತದೆ?
ಅಡಿಕೆ ತಗೊಳ್ಳಿ ಕೊಡಿ.
ಹಾ,
ನೀರು ವೇಸ್ಟ್ ಆಗಬಾರ್ದು ಅಂದು ನಮ್ಮ ತಂದೆಯವರು ಐಡಿಯಾ ಮಾಡಿದ್ದು ನೋಡಿ. ಅಡಿಕೆ ತೋಕಳಿ ತೊಗೊಂಡ್ಬಿಟ್ಟು ಅದರಿಂದ ನೀರು ಹಾಕ್ತಾ ಇದ್ದಾರೆ ಗಿಡಕ್ಕೆ ನೋಡಿ. ಯಾಕಂದರೆ ಅಲ್ಲಿ ಸುತ್ತಲೂ ಕ ಕಲ್ಲು ಹಾಕಿದೆ ಅಲ್ಲಿ ನೋಡಿ, ಅಲ್ಲಿಂದ ನೀರು ಬರೋದಿಲ್ಲ, ಓಕೆನಾ. ಹಾಗಾಗಿ ಅದನ್ನ ಎತ್ತಿ ಎತ್ತಿ ನೀರು ಅದರಿಂದ ನೀರು ಇದಕ್ಕೆ ಹಾಕ್ತಾ ಇದ್ದಾರೆ. ಇವಾಗ ಅಲ್ಲಿ ಸ್ವಲ್ಪ ಕೆಲಸ ಐತಲ್ವ, ಅದು ಮುಗೀತು. ಇವಾಗ ಎದ್ದು ಮತ್ತೆ ಇವಾಗ ಮನೆ ಕಡೆ ಹೋಗ್ತಾ ಇದ್ದಾರೆ. ಅಂದರೆ ಗೊಬ್ಬರದವ್ರು ಬರ್ತಿದ್ದೆ ಬರ್ತೇವೆ ಅಂತ ಏನೋ ಫೋನ್ ಮಾಡಿದ್ರಂತೆ, ಹಂಗಾಗಿ ಇವಾಗ ಮನೆ ಕಡೆ ಹೋಗ್ತಾ ಇದ್ದಾರೆ. ಬನ್ನಿ ಮುಂದೇನಾಯ್ತು ನೋಡೋಣ. ಸರಿಯಾಗಿ ಅಬ್ಸರ್ವ್ ಮಾಡಿ, ಆ ಒಂದು ಲಾರಿ ಇದೆ ಅಲ್ವಾ, ಅದ್ರ ಮಿರರೇ ಒಡೆದೋಗುತ್ತೆ. ಈ ಕಡೆ ರೈಟ್ ಸೈಡಲ್ಲಿರೋ ಮಿರರು ಒಡೆದೋಗ್ಬಿಡುತ್ತೆ.
ನಿಧಾನ ಬಾ ಬಾರೋ. ಅಲ್ಲಿ ಕುಂತ್ಕೊ, ಮುಂದೆ ಮುಂದೆ ಹೋಗೋನು, ಅಲ್ಲಿ ಕುಂತ್ಕೊಂಡು ಮುಂದೆ ಹೋಗೋನು.
ಏ ಅಡಿಕೆ ಮರ ಅಡಿಕೆ ಮರ
ಹಿಂಗೆ ಮುಂದೆ ಹಿಂದೆ ಬಾ, ಸ್ವಲ್ಪ ಹಿಂದೆ ಬಾ, ಮುಂದೆ ಹೋಗು. ನಿಧಾನ ಬಾ, ಗಾಬರಿ ಮಾಡ್ಕೋಬೇಡ.
ಒಳ್ಳೆ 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 ಹೆಚ್ಚಾಗತ್ತೆ. ಸ್ವಲ್ಪ ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು, ಮುಂದೆ ಹೋಗು ಒಂಚೂರು ಹತ್ತಾಗ ಬಾ.
ಏಯ್ ಬರ್ಲಿ ಬಾ, ಏನ ಬಾ, ಬರ್ತಾ ಬಾಗ. ಹಾಂ ಬಾ ಬಾ, ಸಾಕು ಬಾ, ಸಾಕು ಬಾ.
ಒಂದ್ ಸ್ವಲ್ಪ ಟಚಾರ್ ಮುರಿದೋಗತ್ತದ ಕಂಬ.
ಆಯ್ತು, ಕೈ ತೆಗೀರಿ ಯಜಮಾನ, ಕೈ ತೆಗೀರಿ.
ಹಾ, ಈಗ ಸೀದಾ ಬಾ. ಓ ಮಾದೇವಣ್ಣ, ಸಾಕ್ ಬಾ ಹಂಗೆ. ಬಾ ಬಾ, ಸೀದಾ ಬಾ, ಸೀದಾ ಬಾ, ಸೀದಾ ಬಾ, ಸೀದಾ ಬಾ, ಸೀದಾ ಬಾ. ಇಲ್ಲಿ ನೋಡ್ಕ, ಮಿರರ್ ಮಿರರ್ ನೋಡ್ಕ, ಮಿರರು ಮಿರರ್ ಮಿರರು. ಹೋಗು ಹೋಗು, ಮಿರರು.
ಅಯ್ಯ ಮಿರ ಹಿಂಗೆ ಮಾಡ್ಕೊಂಡೆ ಹೋಯ್ತು.
ಅನ್ಲೋಡ್ ಮಾಡ್ತಾ ಇದ್ದಾರೆ. ನಾ ಆ ತಾತನ ಕೇಳಿದೆ, ಈ ವಯಸ್ಸಲ್ಲಿ ಈ ಥರ ಕೆಲಸ ಮಾಡ್ತಿರಲ್ಲ ತಾತ ಅಂತ ಅಂದರೆ, ನಾವು ರಾಗಿ ಮುದ್ದೆ ತಿಂದು ಬರ್ತೀವಪ್ಪ ಮನೆಯಲ್ಲಿ, ಅದಕ್ಕೆ ಹಿಂಗೆ ಕೆಲಸ ಮಾಡ್ತೀವಿ, ನಮಗೆ ಸುಸ್ತಾಗೋದಿಲ್ಲ, ಆಗುತ್ತೆ ಸುಸ್ತು, ಆದರೆ ರೆಸ್ಟ್ ಮಾಡ್ತೀವಿ ಆ ಟೈಮಲ್ಲಿ ಅಂತ ಅಂದರು. ಇವತ್ತು ನೈಟು ಅವರೆಕಾಳು ಸಾಂಬಾರು ಮನೆಯಲ್ಲಿ. ಹಂಗಾಗಿ ನೋಡಿ ಅಮ್ಮ ಕಂಪ್ನಿಯಿಂದ ಬಂದರು. ಕಂಪ್ನಿಯಿಂದ ಬಂದ ತಕ್ಷಣ ಇವಾಗ ಅವ್ರು ಹಿಡ್ದಿರೋ ಕೆಲಸ ಅವರೆಕಾಳು ಕಾಳು ಬಿಡಿಸ್ತಾ ಇದ್ದಾರೆ ನೋಡಿ. ನೈಟು ಅವರೆಕಾಳು ಸಾಂಬಾರು. ಮತ್ತು ಸಿಟಿಗೆ ಒಂದು ಸ್ವಲ್ಪ ಹೋಗಿ ಬರಬೇಕಿತ್ತು, ಎಲ್ಲ ಸಾಂಬಾರು ಗಿಂಬಾರೆಲ್ಲ ಮುಗಿಸ್ಕೊಂಡು ಅಮ್ಮ ರೆಡಿ ಆಗ್ತಾರೆ. ಆಮೇಲೆ ಸಿಟಿಗೆ ಹೋಗ್ತೀವಿ, ಸ್ವಲ್ಪ ಕೆಲಸ ಇದೆ ಹಂಗಾಗಿ.
ಅಮ್ಮ ಚಿಕ್ಕ ಸಾಕ ಕಾಯಿ ಒಂದಾದಲ್ಲ, ಚಿಕ್ಕದಂದ್ರೆ ಅದ್ರಾಗ ಯಾವ್ದು ಹುಡುಕ್ಲಿ? ಹ್ಮ್ ಹ್ಮ್ ಇಲ್ಲ ಐತಿ.
ಅಯ್ಯೋಯ್ಯೋ ಫ್ರೆಂಡ್ಸ್, ನೋಡಿ ಇಲ್ಲಿ ಯಾವ ಥರ ಆಗಿದೆ ಕಾಯಿದು. ಚಿಕ್ಕದಾಗಿ ಮೊಳಕೆ ಹೊಡೆದ್ಬಿಟ್ಟಿದೆ ಗುರು ಇದು ಕಾಯಿ ಆಲ್ರೆಡಿ. ನೋಡಿ ಆ ಒಳಗಡೆ ಕಾಯಿ ಆಗಿ ಹೇಗಿರುತ್ತೆ ಗೊತ್ತಾ, ಅದೊಂಥರ ಪಂಜ್ ಪಂಜ್ ಇರುತ್ತಲ್ವ, ಆ ಥರ ಇರುತ್ತೆ ಅದು ಒಳಗಡೆಗೆ. ಅದನ್ನ ಹೊಡಿಬೇಕು, ಹೊಡೆದ್ರೆ ತಿನ್ನಕ್ಕೆ ಮಾತ್ರ ಒಳ್ಳೆ ಟೇಸ್ಟಿಯಾಗಿರುತ್ತೆ. ಇವಾಗ ಇದನ್ನು ತಗೊಂಡು ಹೋಗ್ತೀನಿ, ಮನೇಲಿ ಬೈತಾರೆ, ಅಮ್ಮ ಬೈತಾರೆ, ಯಾವ್ದು ಎದು ನೋಡ್ಕೊಬಂದಿಯಲ್ವ ಅಂತ ಅಂದ್ಬಿಟ್ಟು. ಬನ್ನಿ ಬೈಸ್ಕೊಳ್ಳೋಣ.
ಬರ್ತೀವಿ.
ಇದೇ ಹೆಂಗೈತೆ ಕಾಯಿ ಇದೆ?
ಹ್ಞೂ, ಮಳೆ ತೆಗಿತದ.
ನಮ್ಮ ಚಾನಲಲ್ಲಿ ಒಂದು ಸಾವಿರ ಫಾಲೋವರ್ಸ್ಗೆ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ಗೆ ನಾವೇನು ದೂರ ಇಲ್ಲ ಫ್ರೆಂಡ್ಸ್. ಬೇಗ ಬೇಗ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ಒಂದು ಸಾವಿರ ಫಾಲೋವರ್ಸ್ನ, ಒಂದು ಸಾವಿರ ಸಬ್ಸ್ಕ್ರೈಬರ್ಸ್ನ ಬೇಗ ರೀಚ್ ಆಗಬೇಕು. ನೋಡಿ ತೋಟದಲ್ಲಿದ್ದೀನಿ ಇವಾಗ. ಇಲ್ಲಿ ನೀರೆಲ್ಲ ನೋಡಿ, ನಾನೆಲ್ಲ ಮೊನ್ನೆ ಎಲ್ಲ ವೀಡಿಯೋ ಮಾಡಿದ್ದೆ, ಎಷ್ಟು ನೀರಿತ್ತಂದ್ರೆ ಇಲ್ಲೆಲ್ಲ ತೆಗ್ಗಲ್ಲಿ. ಇವಾಗ ಒಂದು ತಟಗೂ ನೀರಿಲ್ಲ. ನಮ್ಮ ಡ್ಯಾಡಿಯವರಲ್ಲಿ ಮೊಬೈಲಲ್ಲಿ ಮಾತಾಡ್ತಿದ್ದಾರೆ, ನೀವು ನೋಡ್ಬೋದು. ನೋಡಿ ಅಲ್ಲಿ ಮೊಬೈಲಲ್ಲಿ ಅವ್ರು ಮಾತಾಡ್ತಾ ಇದ್ದಾರೆ, ಏನೋ ಕಂದ್ಲಿ ತೊಗೊಬಂದಿದ್ದಾರೆ, ಯಾಕೋ ಗೊತ್ತಿಲ್ಲ. ಬೇಜಾರು ಅನ್ಸೋ ಟೈಮಲ್ಲಿ ಈ ಥರ ತೋಟದಲ್ಲಿ ಅಡ್ಡಾಡಿದರೆ ಒಂಥರ ಒಂಥರ ಮನಸ್ಸಿಗೆ ಒಂಥರ ನೆಮ್ಮದಿ ಅನ್ನೋದು ಇರುತ್ತೆ. ಯಾಕೆಂದರೆ ತಂಪು ವಾತಾವರಣ ಇರುತ್ತಲ್ವ, ಹಂಗಾಗಿ. ನಮ್ಮ ಅಪ್ಪಾಜಿಯವರು ಇದನ್ನೇ ಅಡಿಕೆ ಇದಾವಲ್ವ, ಅವೆಲ್ಲ ಇಲ್ಲಿ ಕಲ್ಲದಲ್ಲಿ ಬಿದ್ದಿದ್ದಾವೆ. ಓಕೆ, ಡೊಕಾಳಿ ಅವೆಲ್ಲ, ಅವುಗಳನ್ನೆಲ್ಲ ತೆಗೆದು ತೆಗೆದು ಈ ಕಡೆ ಹಾಕ್ತಾಯಿದ್ದಾರೆ.
ಹಣ್ಣಿ ಬಂದವನ ಕಡ್ ಕೊಡ್ತಾ ಹೋಗಾನೆ. ಅಷ್ಟು ದೊಡ್ಡ ಹೋಗ್ಯಾವು, ಬಲ್ತಂಗಾಗ್ಯಾವು. ಅಷ್ಟು ದೊಡ್ಡ ಹೋಗ್ಯಾವು, ಬಲ್ತಂಗ ಕಾಣ್ತಾವು. ಹತ್ತು ಕೆ ಜಿ ಐತನ ಅದು, ಅದಲ್ಲ?
ಒಯ್ಬೇಕಾತ ಒಬ್ಬನಿಗಿದ್ದಾನೆ.
ಹತ್ತು ಕೆ ಜಿ ಐತನ. ಇವತ್ತು ಹೋಗ್ತಾನೆ ಕಡ್ದಡಿ ಇಲ್ಲಿ. ಇರಿ ಅಷ್ಟು ಮುಕ್ಕರ್ತಾವ ಈಗ ಅದಕ್ಕೆ. ಅದನ್ನ ಕಡ್ಕಾಯಿ ಇಲ್ಲ ಅಂದ್ರೆ ಇರಿ ಓಟ ಮುಕ್ಕರ್ತಾವ ಅದಕ್ಕೆ.
ಹಣ್ಣು ಮಾತ್ರ ಸಖತ್ತಾಗಿದೆ ಗುರು, ನೋಡಿ ಯಾವ ಥರ ಕಾಣ್ತಾ ಇದೆ ಅಂತ ಗೊನಿ. ಫೈನಲಿ ನಮ್ಮ ಪಿತಾಜಿಯವರು ಎಲ್ಲ ಕೆಲಸ ಆದಮೇಲೆ ನೈಟ್ ಹೊತ್ತು ಈ ಥರ ಬೆಂಕಿ ಹಾಕ್ತಾರೆ. ಸೊಳ್ಳೆ ಗಿಡ ಬರಬಾರ್ದು ಅಂದು ನೈಟ್ ಹೊತ್ತು ಬೆಂಕಿ ಹಾಕ್ತಾರೆ. ಈ ಥರ ಬೆಂಕಿ ಹಾಕ್ಬಿಟ್ಟು ಮುಗೀತು ಅವ್ರಿಗೆ. ಇಲ್ಲಿ ಇಲ್ಲಿ ಕೆಲಸ ಮುಗೀತು ಅಂದರೆ ಜಳಕ ಜಳಕ ಮಾಡ್ತಾರೆ ಇವಾಗ ಹೋಗಿ. ಅದಾದಮೇಲೆ ಊಟ ಗೀಟ ಮಾಡಿ ಮಲ್ಕೊಂಡ್ರೆ ಮತ್ತೆ ಮಾರ್ನಿಂಗೆ ಎದ್ದೇಳೋದು.